ಹಾಯ್ ಎಲ್ರಿಗೂ ನಮಸ್ಕಾರ. Welcome to Shilpa Siddu cooking channel. ನಾನಿಲ್ಲಿ ನಿಮಗೆ ಇವತ್ತು
ಮಾವಿನ ಹಣ್ಣಿನ ಕೇಸರಿ ಭಾತನ್ನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈಗಂತೂ ಎಲ್ಲ ಕಡೆಯೂ ಕೂಡ ಮಾವಿನ ಹಣ್ಣು ಸಿಗುತ್ತೆ, ಎಲ್ಲರೂ ಕೂಡ ಮನೇಲಿ ತಂದೇ ತರ್ತೀರ. ಹಾಗೆ ತಿನ್ನೋ ಬದಲು ಈ ರೀತಿ ಮಾವಿನ ಮಾವಿನ ಹಣ್ಣು ಉಪಯೋಗಿಸ್ಕೊಂಡು ಕೇಸರಿ ಭಾತನ್ನ ಮಾಡ್ಕೊಳ್ಳಿ, ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿರ್ತದೆ. Pineapple kesari bath, varieties of kesari bath ತಿಂದಿರ್ತೀವಲ್ವ, ಹೀಗೆ ಮಾವಿನ ಹಣ್ಣು ಉಪಯೋಗಿಸ್ಕೊಂಡು ಕೂಡ ಈ ಕೇಸರಿ ಭಾತನ್ನ ಮಾಡ್ಕೊಳ್ಳಿ, ಟೇಸ್ಟ್ಗೆ ಫಿದಾ ಆಗ್ತೀರಾ. ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಮೊದಲಿಗೆ ಸಾಮಗ್ರಿಗಳನ್ನ ತಗೊಳ್ಳೋಣ. ನಾನಿಲ್ಲಿ ಒಂದು ಬೌಲು ಚಿರೋಟಿ ರವನ ತಗೊಂಡಿದ್ದೀವಿ. ನೀವು ಚಿರೋಟಿ Rava ಇಲ್ಲ ಅಂದರೆ ಉಪ್ಪಿಟ್ಟು ರವನು ಕೂಡ ಯೂಸ್ ಮಾಡ್ಬೋದು. ನಾನು ಒಂದು ಬೌಲ್, ಅದೇ ಬೌಲಲ್ಲಿ ಒಂದು ಬೌಲು ಸಕ್ಕರೆನ ತಗೊಂಡಿದ್ದೀನಿ. ಸಕ್ಕರೆ ಯೂಸ್ ಮಾಡಲ್ಲ ಅನ್ನೋರು ಬೆಲ್ಲನೂ ಕೂಡ ಯೂಸ್ ಮಾಡ್ಕೋಬೋದು. ನಂತರ ಮಾವಿನ ಹಣ್ಣನ್ನು ಕಟ್ ಮಾಡ್ಕೊಳ್ಳೋಣ. ನಾನು ನೀಟಾಗಿ ನೀರಲ್ಲಿ ಮಾವಿನ ಹಣ್ಣನ್ನ ತೊಳೆದ್ಬಿಟ್ಟು ಇಟ್ಕೊಂಡಿದ್ದೆ, ಅದು ಮಾವಿನ ಹಣ್ಣನ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕೇಸರಿ ಬಾತ್ ಮಾಡೋದಕ್ಕೆ ಮೇಯ್ನಾಗಿ ಮಾವಿನ ಹಣ್ಣನ್ನು ಹುಳಿರೋ ಅಂಥ ಮಾವಿನ ಹಣ್ಣನ್ನ ತಗೊಳ್ಬಾರ್ದು. ಹುಳಿ ಇರೋದು ತಗೊಂಡ್ರೆ ಕೇಸರಿ ಬಾತ್ ಸ್ವಲ್ಪ ಹುಳಿ ಬಂದುಬಿಡ್ತದೆ. ಸ್ವೀಟ್ ಇರೋ ಅಂಥ ಮಾವಿನ ಹಣ್ಣನ್ನ ನೋಡಿಕೊಂಡು ಮಾವಿನ ಹಣ್ಣು ತಗೋಬೇಕು. ಮಾವಿನ ಹಣ್ಣನ್ನು ಕೂಡ ನಾನಿಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಒಂದು ಕಪ್ Rava ತಗೊಂಡಿರೋದ್ರಿಂದ ಒಂದು ಅರ್ಧ ಕಪ್ಪಷ್ಟು ಮಾವಿನ ಹಣ್ಣನ್ನು ತಗೊಂಡಿದ್ದೀನಿ. ನೀವು ಎಷ್ಟು ಮಾಡ್ತೀರೋ ಅಷ್ಟು ಇಂಗ್ರೀಡಿಯೆಂಟ್ಸ್ ಮೇಲೆ ಮಾವಿನ ಹಣ್ಣನ್ನ ತಗೊಳ್ಬೇಕು. ಮಾವಿನ ಹಣ್ಣು ಒಂದು ಅರ್ಧ ಬೌಲ್ ಮಾವಿನ ಹಣ್ಣು ತೆಗೆದುಕೊಂಡಿದ್ದೀನಲ್ವ, ಹಾಗೆಯೇ ಒಂದು ಒಂದು ಸ್ಪೂನಷ್ಟು ಏಲಕ್ಕಿ ಪುಡಿನ ತಗೊಂಡಿದ್ದೀನಿ. ನಂತರ ಡ್ರೈ ಫ್ರೂಟ್ಸ್ ಗೋಡಂಬಿ, ಬಾದಾಮಿ, ದ್ರಾಕ್ಷಿನ ಕೂಡ ಡ್ರೈ ಫ್ರೂಟ್ಸ್ ತಗೊಂಡಿದ್ದೀನಿ. ಹಾಗೆಯೇ ಒಂದು ಐದರಿಂದ ಆರು ಸ್ಪೂನು ನಾನು ಮನೆಯಲ್ಲೇ ಮಾಡಿಟ್ಕೊಂಡಿರೋ ಅಂಥ ತುಪ್ಪನ ನಾನು ಯೂಸ್ ಮಾಡ್ತಾಯಿದ್ದೀನಿ. ಈಗ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ನಾನಿಲ್ಲಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ತುಪ್ಪ ಆಲ್ರೆಡಿ ಕಾದಿದೆ ಅಲ್ವ, ಇವಾಗ ನಾನು ಹೆಚ್ಚಿಟ್ಕೊಂಡಿದ್ನೆಲ್ಲ ಗೋಡಂಬಿ ಮತ್ತು ಬಾದಾಮಿನ ಹಾಕ್ಕೊಂಡು ತುಪ್ಪದಲ್ಲಿ ರೋಸ್ಟ್ ಮಾಡ್ಕೊಳ್ಳೋಣ. ಮೇಯ್ನಾಗಿ ಒಂದು ನೆನಪಿಟ್ಕೊಳ್ಳಿ, ಗೋಡಂಬಿ ಮತ್ತು ಬಾದಾಮಿಯನ್ನು ರೋಸ್ಟ್ ಮಾಡುವಾಗ ದ್ರಾಕ್ಷಿನ ಹಾಕ್ಬಾರ್ದು. ಯಾಕಪ್ಪ ಅಂದರೆ ದ್ರಾಕ್ಷಿ ಬೇಗ ಊರು ಏನಂತಾರೆ ಸೀದೋಗ್ಬಿಡುತ್ತೆ, ಆ ರೀತಿ ಆಗ್ತದೆ. ಹಾಗಾಗಿ ಏನಂದರೆ ಒಂದು ಫಿಫ್ಟಿ ಪರ್ಸೆಂಟಲ್ಲಿ ಗೋಡಂಬಿ ಮತ್ತು ಬಾದಾಮಿ ಹುರ್ಕೊಂಡ ನಂತರ ನಾವಿಲ್ಲಿ ದ್ರಾಕ್ಷಿನ ಹಾಕ್ಕೊಂಡಿದ್ದೀನಿ ನಾನು. ಹೀಗೆ ಎಲ್ಲದು ಕೂಡ ಹುರ್ಕೊಂಡು ರೋಸ್ಟ್ ಮಾಡ್ಕೊಂಡಿದ್ದೀನಲ್ಲ, ಇದನ್ನು ಒಂದು ಪ್ಲೇಟ್ಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಅದೇ ಈಗ ಏನಪ್ಪ ಅಂದರೆ ಅದೇ ತುಪ್ಪ ಇದೆಯಲ್ವ, ಅದಕ್ಕೆ ನಾನಿಲ್ಲಿ ಒಂದು ಬೌಲ್ ರವೆನ ಹಾಕ್ಕೊಳ್ತಾ ಇದ್ದೀನಿ. ರವೆನ ಹಾಕ್ಕೊಂಡು ರವೆದು ಕೂಡ ಹಸಿ ವಾಸನೆ ಹೋಗೋ ತನಕ ನೀಟಾಗಿ ಎಲ್ಲ ಹುರ್ಕೊಳ್ಳೋಣ. ರವೆನ ಹುರ್ಕೊಂಡ ನಂತರ ನಾನಿಲ್ಲಿ ಒಂದು ಕಡೆ ಬಿಸಿನೀರನ್ನು ಕಾಯೋಕ್ಕಿಟ್ಟಿದ್ದೀನಿ. ಕೇಸರಿ ಬಾತ್ ಮಾಡುವಾಗ ಬಿಸಿನೀರನ್ನು ಯೂಸ್ ಮಾಡಬೇಕು, ತಣ್ಣೀರನ್ನ ಯೂಸ್ ಮಾಡಬೇಡಿ. ಈಗ ರವೆಗೆ ಬಿಸಿನೀರನ್ನು ಹಾಕ್ಕೊಂಡಿದ್ದೀನಿ. ಒಂದು ಏನಂದರೆ ಬಿಸಿನೀರು ಹಾಕಿದ ತಕ್ಷಣವೇ ರವೆ ಗಂಟು ಬೀಳುತ್ತದೆ. ಗಂಟು ಬೀಳಬಾರ್ದು ಅಂದರೆ ಚೆನ್ನಾಗಿ ಎಲ್ಲ ಅದನ್ನು ಬಾಡಿಸ್ಬೇಕು. ನಾನು ಸ್ವಲ್ಪ ನೀರು ಕಡಿಮೆ ಆಗಿತ್ತು, ಹಾಗಾಗಿ ಮತ್ತೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದೀನಿ. ನೀವು ಎಷ್ಟು ರವೆ ತೊಗೊಂಡಿರ್ತೀರೋ ಅದ್ರ ನೋಡಿಕೊಂಡು ನೀರನ್ನು ಹಾಕ್ಕೋಬೇಕು. ಇದು ಚಿರೋಟಿ Rava ಆಗಿರೋದ್ರಿಂದ ಬೇಗ ಗಂಟು ಬೀಳುತ್ತದೆ. ಹಾಗೆ ಗಂಟು ಬೀಳಬಾರ್ದು ಅಂದರೆ ನೀಟಾಗೆಲ್ಲ ಬಾಡಿಸ್ಕೊಳ್ಳೋಣ. ನೋಡಿ, ಇವಾಗ ರವೆ ಬೆಂದಿದೆ. ರವೆ ಬೆಂದ ಮೇಲೆ ನಾನಿಲ್ಲಿ ಒಂದು ಬೌಲ್ ಸಕ್ಕರೆ ತೊಗೊಂಡಿದ್ದೀನಲ್ಲ, ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಮೇಯ್ನಾಗಿ ರವೆ ಬೇಯೋಕ್ಕಿಂತ ಮುಂಚೆ ಸಕ್ಕರೆನ ಹಾಕಬೇಡಿ. ಸಕ್ಕರೆನ ಹಾಕಿದ್ಮೇಲೆ ರವೆ ಬೇಗ ಬೇಯೋದಕ್ಕೆಲ್ಲ ಸ್ವಲ್ಪ ಟೈಮ್ ತಗೊಳುತ್ತೆ ಜಾಸ್ತಿ ಬೇಯೋದಕ್ಕೋಸ್ಕರ. ಈಗ ಎಲ್ಲ ಚೆನ್ನಾಗಿ ರವೆಯೊಂದಿಗೆ ಸಕ್ಕರೆ ಮಿಶ್ರಣವಾಗೋ ತನಕ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈಗ ಸಕ್ಕರೆ ಎಲ್ಲ ಕರಗಿ ನೀರಿನ ಅಂಶನ ಬಿಟ್ಟಿದೆ. ಹಾಗಾಗಿ ನೀರನ್ನ ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗಬೇಡಿ. ಸಕ್ಕರೆ ಹಾಕೊಂಡ ನಂತರ ಬೇಕು ಅನ್ನೋದಾದರೆ ಹಾಕ್ಕೋಬೋದು. ನಂತರ ನಾನು ಕಟ್ ಮಾಡಿ ಇಟ್ಕೊಂಡಿದ್ದಂಥ ಮಾವಿನ ಹಣ್ಣನ್ನು ಹಾಕ್ಕೊಂಡು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾನಿಲ್ಲಿ ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ. ನಾನು ರುಬ್ಕೊಂಡು ಕೇಸರಿ ಬಾತನ್ನ ಮಾಡ್ತಾಯಿದ್ದೀನಿ. ಕೆಲವೊಬ್ಬರು ಹೆಚ್ಚು ಕೂಡ ಮಾಡ್ತಾರೆ. ಹೆಚ್ಚು ಮಾಡೋದ್ರಿಂದ ಅದು ಪೀಸ್ ಸಿಗೋದ್ರಾಗ ಸ್ವಲ್ಪ ಹುಳಿ ಬಂದುಬಿಡ್ತದೆ. ಈ ರೀತಿ ಮಾವಿನ ಹಣ್ಣನ್ನ ರುಬ್ಬಿ ಮಾಡಿದ್ರೆ ಫ್ಲೇವರು ತುಂಬ ಚೆನ್ನಾಗಿ ಬಾಯಲ್ಲೇ ಫ್ಲೇವರ್ ಹಾಗೆ ಉಳ್ಕೊಳ್ಳುತ್ತೆ, ಆ ರೀತಿ ಇರ್ತದೆ ಕೇಸರಿ ಬಾತು. ಅದನ್ನು ಕೂಡ ಚೆನ್ನಾಗಿ ಎಲ್ಲ ರವೆಯೊಂದಿಗೆ ಚೆನ್ನಾಗಿ ಮಿಕ್ಸ್ ಆಗೋ ತನಕ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡೋಣ. ನೋಡಿ, ಈ ರೀತಿ ಎಲ್ಲ ಮಿಕ್ಸ್ ಮಾಡಿದ್ದೀನಿ ಅಲ್ವಾ. ನೀವು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದು ಗಂಟು ಏನೇ ಆಗಲೇ ಚೆನ್ನಾಗಿ ರವೆ ಬೆಂದಿದ್ರೂ ಕೂಡ ನಾವು ಮಾವಿನ ಹಣ್ಣು ಹಾಕಿದ್ಮೇಲೆ ರವೆ ಸ್ವಲ್ಪ ಗಂಟು ಬಿದ್ದೇ ಬೀಳ್ತದೆ. ಹಾಗಾಗಿ ಗಂಟು ಬೀಳಬಾರ್ದು ಅಂತ ಹೇಳ್ಬಿಟ್ಟು ನಾನು ಒಂದು ಎರಡು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ತುಪ್ಪನ ಹಾಕ್ಕೊಂಡ್ಬಿಟ್ಮೇಲೆ ಏಲಕ್ಕಿ ಪುಡಿನೂ ಕೂಡ ಉದುರಿಸ್ಕೊಂಡಿದ್ದೀನಿ. ಅದನ್ನು ಕೂಡ ಚೆನ್ನಾಗಿ ಎಲ್ಲ ಬಾಡಿಸ್ಕೊಳ್ಳೋಣ. ನೀವು ನೋಡ್ತಿರ್ಬೋದು, ರವೆನೇ ಆಗಲಿ ಏನೇ ಸ್ವಲ್ಪನೂ ಕೂಡ ಗಂಟು ಬಿದ್ದಿಲ್ಲ. ಈಗ ಹುರ್ದಿಟ್ಕೊಂಡಿರೋ ಅಂಥ ಡ್ರೈ ಫ್ರೂಟ್ಸ್ನ ಹಾಕ್ಬಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇಷ್ಟೇ ರೆಡಿಯಾಗೋಯಿತು ಮಾವಿನ ಹಣ್ಣಿನ ಕೇಸರಿ ಬಾತು. ಎಲ್ಲಿ ತುಂಬ ಈಸಿ, ಎಲ್ಲ ಒಂದೇ ಸೇಮ್ ವೈಸೇ ಮಾಡೋದು. ಆದರೆ ಏನಪ್ಪ ಇಲ್ಲಿ ಅಂದರೆ ಮಾವಿನ ಹಣ್ಣನ್ನು ರುಬ್ಬಾಕ್ಕೊಳ್ತೀವಿ ಅಷ್ಟೇ. ಇಷ್ಟೇ ರೆಡಿಯಾಗೋಯಿತು. ನೋಡಿರಿ, ನೀವೇ ನೋಡ್ತಾ ಇರ್ಬೋದು, ಮಾ ಕೇಸರಿ ಬಾತು ಒಂದು ಸ್ವಲ್ಪನೂ ಕೂಡ ಗಂಟು ಬಿದ್ದಿಲ್ಲ. ಈಗ ಸರ್ವ್ ಮಾಡೋದು. ಒಂದು ಸರ್ವಿಂಗ್ ಬೌಲ್ ತಗೊಂಡು ಬಂದಿರೋ ಅಂಥ ನೆಂಟರಿಗೆ ಸರ್ವ್ ಮಾಡಿದ್ರೆ ತುಂಬ ಖುಷಿಪಟ್ಟು ತಿಂತಾರೆ. ಇಲ್ಲ ಅಂದರೆ ಹಬ್ಬ ಹರಿದಿನಗಳೇ ದೇವರಿಗೂ ಕೂಡ ನೈವೇದ್ಯನ ಮಾಡ್ತಾ ಹೋಗ್ಬೋದು. ನಾನಿಲ್ಲಿ ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಆಗಲೇ ಸ್ವಲ್ಪ ಡ್ರೈ ಫ್ರೂಟ್ಸ್ನನ್ನು ನಾನಿಲ್ಲಿ ಉಳಿಸ್ಕೊಂಡಿದ್ದೆ. ಮೇಲ್ಗಡೆ ಸ್ವಲ್ಪ ಉದುರಿಸ್ಕೊಂಡ್ರೆ ಡೆಕೋರೇಷನ್ ಅಂತೂ ಸೂಪರಾಗಿರ್ತದೆ. ಇಷ್ಟೇ ಈಸಿಯಾಗಿ ಮಾವಿನ ಕೇಸರಿ ಬಾತನ್ನ ನೀವು ಕೂಡ ನಿಮ್ಮ ಮನೇಲಿ ಮಾಡ್ಕೋಬೋದು. ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟನ್ನು ಹಾಕ್ಕೊಳ್ಳಿ. ನಿಮ್ಮೆಲ್ರಿಗೂ ಕೂಡ ನನ್ನ ವೀಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನನ್ನ ವೀಡಿಯೋ ಇಷ್ಟ ಆದರೆ ನನ್ನ ಯೂಟ್ಯೂಬ್ ಚಾನಲ್ನ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಯಾರಾದರೂ ಹೊಸಬ್ರು ಏನಾದರೂ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಎಲ್ಲ ವೀಡಿಯೋಗಳಿಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ವೀಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ಪ್ರಮಾಣದಲ್ಲಿ ವೀಕ್ಷಿಸಿ. ಇಲ್ಲಿವರೆಗೆ ವೀಕ್ಷಿಸಿದ್ದಕ್ಕೆ thank you for the watching. Bye bye.